ಗಾಯ್ಸ್, ಬಂತು ಬಂತು ಹೊಸ ವಿಡಿಯೋ ಫ್ರಮ್ ಶುಭಲಕ್ಷ್ಮಿ ಸಿಲ್ಕ್ಸ್. ಹೌದು ಫ್ರೆಂಡ್ಸ್, ಸೂಪರ್ ಆಗಿರುವಂಥ ಬಡ್ಜೆಟ್ ಫ್ರೆಂಡ್ಲಿ ಸೀರೆಗಳು 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಇಷ್ಟು ಕಲೆಕ್ಷನ್ಸ್, ಅದು ಒಳ್ಳೊಳ್ಳೆ ಪ್ರೈಸಲ್ಲಿ ಒಳ್ಳೊಳ್ಳೆ ಸೀರೆಗಳಾಗಿದೆಯಲ್ಲ. ಎಸ್, ಈ ಥರ ನೀವೇನಾದರೂ ನೆನೆಸ್ಕೋಬೇಕು ಅಂದರೆ ಡೆಫಿನೆಟ್ ಆಗಿ ವಿಡಿಯೋನ ಫುಲ್ಲಾಗಿ ನೋಡಬೇಕು. ಅಂಗಡಿ ಹೆಸರು ಬಂದ್ಬಿಟ್ಟು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಆ್ಯಂಡ್ ಶುಭಲಕ್ಷ್ಮಿ ಸಿಲ್ಕ್ಸ್, ಎರಡು ಅಂಗಡಿ ಇರುತ್ತೆ. ಸೊ ಇವ್ರದ್ದು ಬಂದ್ಬಿಟ್ಟು ಪ್ರತಿದಿನ ವೀಡಿಯೋಸ್ಗಳು ಅಪ್ಲೋಡ್ ಆಗಿರುತ್ತೆ. ಸೂಪರ್ ಆಗಿರುವಂತಹ ಕಾನ್ಸೆಪ್ಟ್ ವೈಸ್ ನಿಮಗೆ ಸೀರೆಗಳೆಲ್ಲ ಸಿಗುತ್ತೆ. ಲೈಕ್ ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು 250 ರೂಪಾಯಿಂದ 1000 ರುಪೀಸ್ ಒಳಗಡೆ ಇರುವಂತಹ ಕಲೆಕ್ಷನ್ಸು. ಯಾರಿಗಾದ್ರೂ ಬೇಕು ಅಂದರೆ ವಿಡಿಯೋನ ಫುಲ್ ಆಗಿ ನೋಡ್ಬಿಟ್ಟು ಡೆಫಿನೆಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಂಬದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟ್ ಅಲ್ಲಿ ಸಾಕಷ್ಟು ಜನ ಕನ್ಫ್ಯೂಷನ್. ಮೆಟ್ಲು ಸ್ಪಾಟ್ ಅಲ್ಲಿ ನಮ್ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ಅಲ್ಲಿ ನಮ್ ಬೋರ್ಡ್ ಹಾಕಿರ್ತೀವಿ, ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ದಯವಿಟ್ಟು ನಿಮ್ಗೆ ಏನೋ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಗಿಫ್ಟಿಂಗ್ ಇಂದ ಹಿಡಿದು up to wedding celebrity sarees ವರೆಗೂ ಪ್ರತಿಯೊಂದು ವೆರೈಟಿ ಸಿಕ್ಕುತ್ತೆ ಅಂತ ಹೇಳ್ತಾ, ನಮ್ಮಲ್ಲಿ ನಿಮಗೆ ಜೊತೆಗೆ ಬ್ಲೌಸ್ ಸ್ಟಿಚಿಂಗು, ಆರಿ ವರ್ಕ್ಸ್, ಗೌನ್ ಸ್ಟಿಚಿಂಗು ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ತೋರ್ತೀನಿ 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರ್ತೀನಿ, ನೋಡೋಣ ಬನ್ನಿ.
ಎಸ್, ಎಲ್ಲರ ಫೇವ್ರೆಟ್ 250 collections.
ಮೇಡಮ್ ನೋಡಿ, ಈಗ ನಾನ್ ನಿಮಗೆ ತೋರ್ಸ್ತಾ ಇದೀನಿ. Yes madam, new item ಈ ಸಲ ಹೊಸದಾಗಿ ಮಾಡಿಸಿದೀನಿ. ಡಿಸೈನ್ಸ್ ಗಳೆಲ್ಲ ಕಂಪ್ಲೀಟ್ ಡಿಫ್ರೆಂಟ್ ಆಗಿ ಬರುತ್ತೆ. 250 ರೂಪಾಯಿ ಒಂದು ಬ್ಯೂಟಿಫುಲ್ ಕಲೆಕ್ಷನ್, ತುಂಬಾನೇ ಚೆನ್ನಾಗಿದೆ. ಯಾಕಂದ್ರೆ ನಾನು ಎವ್ರಿ ಟೈಮ್ ತೋರ್ಸೋದ್ರಿಂದ ಪ್ರತಿ ಸಲನು ಡಿಫ್ರೆಂಟ್ ಡಿಫ್ರೆಂಟ್ ಐಟಮೇ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಇದೆಲ್ಲ ಬಂದು ಕಂಪ್ಲೀಟ್ ಲೇಟೆಸ್ಟ್ 250 ರೂಪಾಯಿ ಒಂದು ಬ್ಯೂಟಿಫುಲ್ ಐಟಮ್, ಸಖತ್ತಾಗಿದೆ ಸೆಲೆಕ್ಷನ್ಸ್. ನೋಡಿ
Yes, obviously. So friends, ನೋಡ್ತಾ ಇದ್ರಲ್ಲ, 250ಯಲ್ಲಿ ನನಗೆ ಪರ್ಸನಲ್ ಆಗಿ ತುಂಬಾ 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 ಇಷ್ಟ ಆದಂತ ಕಲೆಕ್ಷನ್ಸ್.
ನೋಡಿ
ಇದೊಂಥರ ಲೈಕ್ ಆಲ್ ಟೈಮ್ ಫೇವರೇಟ್ ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೆ ರೀಚ್ ಇದೆ, ಒಳ್ಳೆ ಕಲೆಕ್ಷನ್ಸ್ ಇರೋದ್ರಿಂದ ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ತಗೊಳ್ಳಿ. ಸಿಂಗಲ್ ಪೀಸ್ ಬೇಕಾದ್ರೂ ಸ್ಟೋರ್ ವಿಸಿಟ್ ಮಾಡಿ ಇಲ್ಲಿ ನೀವು ಪರ್ಚೇಸ್ ಮಾಡ್ಕೋಬಹುದು. ಸೇಮ್ ಪ್ರೈಸೇ ಹಾಕೊಡ್ತಾರೆ. ಸೊ ಇದೊಂದು ಬೆಸ್ಟ್ ವಿಷಯ.
ನೋಡಿ,
ಬೇಕು ಅಂದ್ರೆ ಈ ಸೀರೆಗಳನ್ನೆಲ್ಲ ಇಮಿಡಿಯೇಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಸರ್. ಸಖತ್ ಕಲರ್ಫುಲ್ ಆಗಿದೆ ಈ ಸತಿ ಕಲೆಕ್ಷನ್ಸ್ ಅಂತೂ.
ಸೊ ನಾನ್ ನಿಮಗೆ ಕೊಡ್ತಾ ಇರೋದು 370 ರುಪೀಸ್ ರೇಂಜ್ ಅಲ್ಲಿ ಈ ಸಲ ಕೊಡ್ತಾ ಇರೋ ರೇಟ್ ಅಂತ ಬಹಳ ಬಹಳ ಚೆನ್ನಾಗಿದೆ, ಕಂಪ್ಲೀಟ್ಲಿ ಡಿಫ್ರೆಂಟ್.
ವಾವ್,
ನಾನು ರಿಯಲಿ ಹೇಳ್ತೀನಿ, ಈ ಸಾರಿ ಸಾಕಷ್ಟು ಜನ ಹೇಳ್ತಾರೆ ನಿಮ್ಗೆ ನೋಡಿದಾಗ ಒಂಥರ ಡಿಫ್ರೆಂಟ್ ಆಗಿ ಕಾಣುತ್ತೆ, ಬಟ್ ನಾನು ಆಕ್ಚುಲ್ ಆಗಿ ಹೇಳ್ತೀನಿ, ಬನ್ನಿ ಟಚ್ ಮಾಡಿ ಫೀಲ್ ಮಾಡಿ, ಸಾರಿ ಮಾತ್ರ ಸಖತ್ತಾಗಿದೆ. 300 ರೂಪಾಯಿ 370 ರೂಪಾಯಿಗೆ ಸೂಪರ್ ವರ್ತಿ ಸಾರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಎಸ್,
ಸಖತ್ತಾಗಿದೆ ಮೇಡಮ್ ಸಾರಿ.
ಇದು ಸಾರಿ ಉಡ್ಬೇಕು ನೀವು, ಉಟ್ರೆ ಬಹಳ ಚೆನ್ನಾಗಿರುತ್ತೆ. ಅಷ್ಟು ಕೂಲ್ ಕೂಲ್ ವೆರೈಟಿ ಇದು ನೋಡಿ.
Super sir. So friends, ನೋಡ್ತಾ ಇದ್ರಲ್ಲ, 370 ರುಪೀಸ್ ಅಂದ್ರೆ ₹370 ಬೆಲೆಯುಳ್ಳ ಈ ಸೀರೆಗಳೇನಾದ್ರು ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಹೌದು,
ಸೂಪರ್ ಆಗಿರುವಂತ ವೆರೈಟೀಸು, ಕಲರ್ಫುಲ್ ಆಗಿದೆ ತುಂಬಾನೇ ವೆರೈಟೀಸ್ ಆಗಿ ಡೋಲಾ ಸಿಲ್ಕ್ ತಗೊಂಡ್ಬಂದಿದ್ದಾರೆ. ಕಾಟನ್ ಡೋಲಾ ಸಿಲ್ಕ್ ಅಂತ ಹೇಳ್ತೀವಲ್ಲ, ಅದು ಇದು. ಸೊ ಈ ಸೀರೆ ಏನಾದ್ರು ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು.
yes
ಮೇನ್ ಥಿಂಗ್ ಏನಪ್ಪಾ ಅಂದ್ರೆ ಇಲ್ಲಿ ನಿಮ್ಗೆ 250 ರೂಪಾಯಿ ಸೀರೆಯಿಂದನೂ ವಿತ್ ಬ್ಲೌಸೇ ಇರುತ್ತೆ.
yes, with blouse
so ಒಂದ್ ಸ್ವಲ್ಪ ಜನ ಕನ್ಫ್ಯೂಷನ್ ಆಗ್ತಾರ, ಇಷ್ಟು ಕಡಿಮೆದಲ್ಲಿ ವಿತೌಟ್ ಬ್ಲೌಸ್ ಅಂತ. ಹಾಗೇನಿಲ್ಲ, ಎಲ್ಲಾ ಪ್ರತಿ ಸೀರೆಗಳಿಗೂ ಇಲ್ಲಿ ನೀವೇನೇ ಪರ್ಚೇಸ್ ಮಾಡಿದ್ರು ವಿತ್ ಬ್ಲೌಸೇ ನಿಮ್ಗೆ ಸಿಕ್ಬಿಡುತ್ತೆ.
with
so ಈ ಕಲೆಕ್ಷನ್ಸ್ ನಿಮ್ಗೆ ಏನಾದ್ರು ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
madam. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು 450 ರೂಪಾಯಿ ರೇಂಜ್ ಅಲ್ಲಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಲೆನಿನ್ ಸಾರಿ.
ವಾವ್,
ಇದು ಬಂದ್ರೆ ಆಕ್ಚುಲಿ ಪ್ಯೂರ್ ಲೆನಿನ್ ಬರುತ್ತೆ.
ಹಾ ಹಾ
ಕ್ವಾಲಿಟಿ ಸೂಪರ್ ಕ್ವಾಲಿಟಿ, ಡಿಸೈನ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಎಲ್ಲ ಹೊಸ ಹೊಸ ವೆರೈಟೀಸ್, ಕಂಪ್ಲೀಟ್ಲಿ ಲೇಟೆಸ್ಟ್ ಆಗಿ ಬರುತ್ತೆ. Beautiful saris,
yes, linen cotton sari ಸಖತ್ ಫೇಮಸ್. ಸೊ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು.
ಬಹಳ ಬಹಳ ಚೆನ್ನಾಗಿದೆ ಮೇಡಮ್. ಸಾರಿ ಆಗ್ಲಿ, ಕ್ವಾಲಿಟಿ ಆಗ್ಲಿ, ಡಿಸೈನ್ ಆಗ್ಲಿ ಮಸ್ತ್ ಇದೆ. ಕ್ವಾಲಿಟಿ ಉಟ್ರೆ ನಾಲ್ಕು ಜನ ನಿಮ್ಮನ್ನು ಕೇಳಬೇಕು, ಆ ತರ ಕ್ವಾಲಿಟಿ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ವೆರೈಟಿ, ತುಂಬಾ ರೀಸನಬಲ್ ಪ್ರೈಸ್ ಅಲ್ಲಿ ನಾನು ನಿಮ್ಗೆ 450 ರೂಪಾಯಿ ನೋಡಿ. ರೇನ್ಬೋ ಬ್ಯೂಟಿಫುಲ್ ಸಾರೀಸ್ ಎಲ್ಲ
ಎಸ್, ಆಬ್ವಿಯಸ್ಲಿ ಈ ಕಲೆಕ್ಷನ್ಸ್ ಏನಾದ್ರು ನಿಮಗೆ ಇಷ್ಟ ಆದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ 450 rupees.
ನೋಡಿ. ಈ 450 ರೂಪಾಯಿ ಸಾರಿಯಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ ನಾವು ನಿಮಗೆ ಆಫರ್ಸ್. ಅಂದ್ರೆ ಪ್ರತಿ ಸಲನೂ ಆಫರ್ಸ್ ಹೇಳ್ತಾನೆ ಇರ್ತೀನಿ, ಬಟ್ ಅದು ಕಂಟಿನ್ಯೂಟಿ ಇದೆ ಹಾಗೆ ಆಫರ್ಸ್. 450 ರೂಪಾಯಿ ಮೇಲ್ಪಟ್ಟಿನ ಸಾರಿಗಳು 10 ಪೀಸ್ ಮೇಲೆ ನೀವು ಯಾವುದೇ ತಗೊಂಡ್ರು ಕೂಡ 10% ಡಿಸ್ಕೌಂಟ್ ಕೊಡ್ತೀವಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ ನಿಮ್ಗೆ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ. ಬನ್ನಿ, ದಯವಿಟ್ಟು ಖರೀದಿ ಮಾಡಿ ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ರೆ copper brocade saree, beautiful saree with rich pallu, rich ಆಗಿ ಗ್ರ್ಯಾಂಡ್ ಆಗಿದೆ. ಈ ಸಾರಿನ ನೋಡ್ತಾ ನೋಡ್ತಾ ನಮ್ಮ ಧ್ಯಾನವರು ಹಾಗೆ ಮಲಗ್ಬಿಟ್ರು. ಮಲ್ಕೊಂಡು ನೋಡ್ತಾ ಇದ್ರೆ ಬಹಳ ಖುಷಿ ಖುಷಿಯಾಗಿ ನೋಡಿ. ಸೂಪರ್ ಐಟಮ್. ನಾನು ಇದು ಬಂದು ನಿಮಗೆ ಕೊಡ್ತಾ ಇದೀನಿ, ಬೆಲೆ 500 ರೂಪಾಯಿ madam.
Yes, 500 rupees worth ಉಳ್ಳ ಈ ಸೀರೆ.
500 rupees range ಅಲ್ಲಿ ಸಾರಿ 10 ಪೀಸ್ ಮೇಲೆ ತಗೊಂಡ್ರೆ ನಿಮ್ಗೆ 450 ರೂಪಾಯಿ ಪ್ರೈಸ್ ಬರುತ್ತೆ. ಮಸ್ತ್ ಐಟಮ್, ಸೂಪರ್ ಆಗಿದೆ, ಬನ್ನಿ ಖರೀದಿ ಮಾಡಿ. ಈ ಸಲ ನಾನು ನಿಮಗೆ ಕಾಪರ್ ಜೊತೆಗೆ ಸಿಲ್ವರ್ ಕೂಡ ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್ ವಾವ್,
ವೆರೈಟಿ ಮಾತ್ರ ಕ್ಲಾಸ್ ಆಗಿದೆ ಮೇಡಮ್ ಇದು.
ಎಸ್, ಇದು ನನ್ನ ಪರ್ಸನಲ್ ಫೇವ್ರೇಟ್ ಕಲೆಕ್ಷನ್ಸ್ ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿರುತ್ತೆ, ವರ್ತಿ ಸ್ಯಾರಿ. ಯಾಕೆಂದ್ರೆ ಇದು ಕಲರ್ ಫೇಡ್ ಆಗಲ್ಲ, ಸೂಪರ್ ಆಗಿರುವಂತ ವೆರೈಟೀಸ್.
ಎಸ್, ಯಾವ್ದ್ರ ಸಮಸ್ಯೆ ಬರಲ್ಲ,
ಲೈಕ್ ನೀವು ಮನೇಲೆ ವಾಶ್ ಮಾಡ್ಕೊಬಹುದು. ಸೊ ಈ ತರ ತುಂಬಾ ಬೆನಿಫಿಟ್ ಇರುವಂತ ಸೀರೆಗಳು, ಗಿಫ್ಟಿಂಗ್ ಎಲ್ಲ ಸೂಪರ್ ಆಗಿರುತ್ತೆ.
ಮಸ್ತ್ ಇದೆ ಸಾರಿ ಮಾತ್ರ. ಜೊತೆಗೆ ಇನ್ನೊಂದೇನಂತಂದ್ರೆ ನಿಮ್ಗೆ ಕಲರ್ ಕ್ವಾಲಿಟಿ ಎಲ್ಲ 100% ಗ್ಯಾರಂಟಿ. ಒಬ್ಬರೊಬ್ರು ಬಂದ್ರೆ 100 100 ಪೀಸ್ ತೊಗೊಳೋಗ್ತಾರೆ. ಜೊತೆಗೆ ನಾವು ಕೊಡೋದೆಲ್ಲ ನಿಮ್ಗೆ ಯಾವುದೇ ಕಾರಣಕ್ಕೂ ಅಸೆಟ್ ಪೀಸಸ್ ಕೊಡಲ್ಲ, ಎಲ್ಲ ಸೆಟ್ ಸೆಟ್ ಇರ್ತದೆ.
ತಗೊಂಡೋಗ್ತೀನಿ.
ನಿಮ್ಗೆ ಯಾವ ಡಿಸೈನ್ ತಗೊಂಡ್ರೆ ಈ ಡಿಸೈನ್ 100 ಪೀಸ್ ಕೊಡಿ, ಟಾಕ್ ಅಂತ ತಗೊಂಡು ಹೋಗ್ತಾ ಇರಿ. ಅಷ್ಟು ವೆರೈಟೀಸ್ ಇದೆ ನಮ್ಮ ಹತ್ರ
ಎಸ್, ಆಬ್ವಿಯಸ್ಲಿ. ಸೊ ಈ ಕಲೆಕ್ಷನ್ಸ್ ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ಈಗ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಪ್ಲೈನ್ ಸಾರಿ 650 ರೂಪಾಯಿನಲ್ಲಿ.
ಓಕೆ,
ಬಿಸಿ ಬಿಸಿ ರವಾ ಇಡ್ಲಿ ಇದ್ದಂಗೆ ಐತೆ, ಸಖತ್ ಸೀರೆ ನೋಡಿ.
<laughs>
ಸೂಪರ್ ಐಟಮ್, ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ.
ಎಸ್,
ಈ ಕ್ಲಾತ್ ಅಂತೂ ಮೇಡಮ್ ಅಂದ್ರೆ ಉಟ್ಟವ್ರು ಬಹಳ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ಕ್ಲಾತ್.
ಹಾ,
ತುಂಬಾ ಅಂದ್ರೆ ತುಂಬಾ soft material, beautiful saris.
okay, ವಾವ್, ಆಕ್ಚುಲ್ ಆಗಿ ಈ ಕಲೆಕ್ಷನ್ಸ್ ನನಗೆ ತುಂಬಾ ಇಷ್ಟ.
ಎಸ್ ಮೇಡಮ್,
₹650ಗೆ ಸೂಪರ್ ವರ್ತಿ ಸ್ಯಾರಿ.
ಹೌದು
ಮತ್ತೆ ಬಾರ್ಡರ್ ಸೀರೆ ಗಿಫ್ಟ್ ಮಾಡ್ಬೇಕು ಅಥವಾ ನೀವೇ ಉಡ್ಬೇಕು ಅಂದ್ರೂ ಕೂಡ ಇದು ನಿಮ್ಗೆ ತುಂಬಾನೇ ಚೆನ್ನಾಗಿರುತ್ತೆ.
ಹೌದು,
ಇದು ಮಾತ್ರ ಅಲ್ಲದೆ ಸರ್ ಹತ್ರ ನಿಮಗೆ ಇದು ಬಲ್ಕ್ ಆಗೇ ಸಿಗುತ್ತೆ, ಅಸಾರ್ಟೆಡ್ ಪೀಸ್ ಇರೋದಿಲ್ಲ.
ಎಷ್ಟು ಬೇಕಾ.
ಇವಾಗ ಫಾರ್ ಎಕ್ಸಾಂಪಲ್ ನಿಮಗೆ ಯೂನಿಫಾರ್ಮ್ ಸ್ಯಾರೀಸ್ ಎಲ್ಲ ಬೇಕು ಅಂದ್ರೂ ಕೂಡ ನೀವು ಇದ್ರಲ್ಲಿ ಬಂದು ತಗೊಂಡು ಹೋಗ್ಬೋದು.
ಎಸ್
ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ. ಲೈಕ್ ಸ್ಕೂಲ್ ಕಾಲೇಜ್ ಫಂಕ್ಷನ್ಸ್ ಗಳಿಗೆಲ್ಲ ಯೂನಿಫಾರ್ಮ್ ಸ್ಯಾರೀಸ್ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ, ಸೊ ಅವ್ರು ಕೂಡ ಬನ್ನಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ನಿಮಗೆ ಎಲ್ಲಾ ತರದ ಪೀಪಲ್ಸ್ಗೆ ಎಲ್ಲಾ ತರದ ಅಕೇಶನ್ಸ್ ಗಳಿಗೆ ಸೀರೆಗಳೆಲ್ಲ ಸಿಗುತ್ತೆ. ಸೊ ಈ ಸೀರೆಗಳು ಯಾವ್ದು ನಿಮಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮ್ಗೆ ಈ ಸಲ ಒಂದು ಸಖತ್ತಾಗಿರೋ ಐಟಮ್ ಮೇಡಮ್, ತುಂಬಾ ಅಂದ್ರೆ ತುಂಬಾ ರೀಸನಬಲ್ ಪ್ರೈಸು, ಬನ್ನಿ ಖರೀದಿ ಮಾಡಿ. ಸಖತ್ತಾಗಿದೆ ಐಟಮ್, ಬರೀ 700.
ಯಾಕೆ ಸರ್ ಮೆತ್ತಗೆ ಹೇಳ್ತಾ ಇದ್ರ ಅದಕ್ಕೆ?
ಇದು ಜೋರಾಗಿ ಹೇಳ್ಬಿಟ್ರೆ ಎಲ್ಲಾರು ಕೇಳಿಸ್ಕೊಂಡ್ಬಿಡ್ತಾರೆ ಅಂತ.
ವಿಡಿಯೋದಲ್ಲಿ ಹಾಕಿದ್ರೆ ಯಾರಿಗೂ ಗೊತ್ತಾಗಲ್ಲ.
₹750 ಸಖತ್ತಾಗಿದೆ ಐಟಮ್, ಬನ್ನಿ ಖರೀದಿ ಮಾಡಿ.
ಎಸ್,
ಆ ಕಲರ್ಸ್ ಡಿಸೈನ್ಸ್ ಬಹಳ ಬಹಳ ಚೆನ್ನಾಗಿದೆ ನೋಡಿ.
ಸೀಕ್ರೆಟ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು ಅದನ್ನ, the most beautiful.
ಹೌದು, variety ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬ್ಯೂಟಿಫುಲ್ ಐಟಮ್, ಬರೀ 750 ರೂಪಾಯಿ.
750 ಹೊಸ collections, exclusive collections of Shubhalakshmi Silks.
750 ಸಖತ್ತಾಗಿದೆ.
So ನೋಡ್ತಾ ಇದ್ರ ಈ ತರ ಏನಾದ್ರು ಸೀರೆಗಳೆಲ್ಲ ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
S ನೋಡಿ
ಕಲರ್ ಕಾಂಬಿನೇಷನ್ಸ್ ನೋಡ್ತಾ ಇದ್ರ, ಎಸ್ ಬ್ಯೂಟಿಫುಲ್ ಆಗಿರೋ ಕಲೆಕ್ಷನ್ಸ್. ದೊಡ್ಡ ಬಾರ್ಡರ್ ಕೂಡ ಇದೆ, ಇದು ಬೇಕಾ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ನೋಡಿ, ಒಂದು ಬ್ಯೂಟಿಫುಲ್ ಬ್ರೊಕೇಡ್ ಸಾರಿ ತುಂಬಾ ರೀಸನಬಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀನಿ. ತುಂಬಾನೇ ವೆರೈಟಿ ಆಗಿದೆ. ಬೆಲೆ ಬಂದು ಬರೀ 800 ರೂಪಾಯಿ ಆಗಿರುತ್ತೆ ಇದು.
800 ವಾವ್,
800 ರುಪೀಸ್ ಮಸ್ತ್ ಐಟಮ್ ಮೇಡಮ್, ಬಹಳ ಬಹಳ ಚೆನ್ನಾಗಿದೆ ಇದು. ನೋಡಿ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಕಲರ್ ಆಗಲಿ ಕಾಂಬಿನೇಷನ್ಸ್ ಆಗಲಿ ಕಂಪ್ಲೀಟ್ ಲೇಟೆಸ್ಟ್ ಆಗಿ ಬರುತ್ತೆ. Colour combinations designs totally new variety. ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, 800 ರೂಪಾಯಿ ಮೇಡಮ್.
800 ವಾವ್.
800 ರುಪೀಸ್ ಮಸ್ತ್ ಐಟಮ್ ನೋಡಿ. ಇದೆಲ್ಲ ಬಂದು 800 ರೂಪಾಯಿ ಆಗಿರುತ್ತೆ
ನೋಡ್ತಾ ಇರಲ್ಲ, 800 ರುಪೀಸ್ ವರ್ತ್ ಉಳ್ಳ ಈ ಸೀರೆ ಏನಾದ್ರು ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಮೇಡಮ್. ನೋಡಿ, ಈ ಸಲ ಒಂದು ಬೆಂಟೆಕ್ಸ್ ಬಾರ್ಡರ್ ಟಿಶ್ಯೂ ಸಾರಿ
ವಾವ್,
ಬರೀ 900 ರೂಪಾಯಿ ಮೇಡಮ್.
ಹ್ಮ್
ಬೆಂಟೆಕ್ಸ್ ಬಾರ್ಡರ್ ಟಿಶ್ಯೂ ಸಾರಿ ಸೂಪರ್ ಐಟಮ್, ಬರೀ 900 ರುಪೀಸ್ ಅಲ್ಲಿ ಸಖತ್ತಾಗಿದೆ.
ಹ್ಮ್ ಚೆನ್ನಾಗಿದೆ ಸರ್, ಸಾಫ್ಟ್ ಆಗಿದೆ ಸೀರೆ.
ಇದೆಲ್ಲ ಬಂದು ನಿಮಗೆ 15-20 ಸಾವಿರ ರೂಪಾಯಿ ಸೀರೆ ಅಂದ್ರೆ ಬೆಂಟೆಕ್ಸ್ ಬಾರ್ಡರ್ ಬರ್ತಾ ಇತ್ತಲ್ಲ, ಆ ವೆರೈಟಿ ನಾನು ಈ ಸಲ ನಿಮ್ಗೆ 900 ರೂಪಾಯಿನಲ್ಲಿ ಇಮಿಟೇಷನ್ ಸಾರಿ ಕೊಡ್ತಾ ಇದ್ದೀನಿ.
ಆ ಬಿಲೋ 1000 ಒಳಗೆ ನೀವು ತಗೊಂಬರೋದೇ ಒಂದು ಬೆಸ್ಟ್ ವಿಷಯ ಸರ್. ಎಲ್ಲಾ ತರ ಕಲೆಕ್ಷನ್ಸ್ ಸರಿ ಒಂದು ಬಿಲೋ 1000 ಒಳಗೆ ನೀವು ಅದನ್ನ ಆರ್ಗನೈಸ್ ಮಾಡಿ ಅದನ್ನ ತಗೊಂಡ್ಬರ್ತಿರಲ್ಲ, ಒಂದು ಸೂಪರ್ ವಿಷಯ ಅದು.
ಮಸ್ತ್ ಐಟಮ್ ಮೇಡಮ್, ಖಂಡಿತವಾಗಿ ಮೇಡಮ್. ನಮ್ಮ
ಸೊ ಈ ಬಿಲೋ 1000 ಕಾನ್ಸೆಪ್ಟ್ ಏನಿದೆ ಅದು ಫಸ್ಟ್ ಪ್ರಕಾಶ್ ಅವರೇ ಸ್ಟಾರ್ಟ್ ಮಾಡಿರೋದು. And end of the day like collections ಎಲ್ಲ ನೀವು ನೋಡ್ತಾ ಇದ್ರಲ್ಲ, ಆಲ್ಮೋಸ್ಟ್ ಪ್ರೀಮಿಯಂ ಸೆಗ್ಮೆಂಟ್ಸ್ ನೆಲ್ಲ ಕೂಡ ನಮ್ಗೆ ಇಲ್ಲಿ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ತಗೊಂಡ್ಬಂದಿದ್ರ.
ನೋಡಿ
ಸೊ ಈ ಕಲೆಕ್ಷನ್ಸ್ ಏನಾದ್ರು ನಿಮಗೆ ಬೇಕಾ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ನೋಡ್ತಾ ಇದ್ರ, ನಾರ್ಮಲ್ ಬಾರ್ಡರ್ ಬೇಕಾ ನಾರ್ಮಲ್ ಬಾರ್ಡರ್, ಬೆಂಟೆಕ್ಸ್ ಬಾರ್ಡರ್ ಬೇಕಾ ಬೆಂಟೆಕ್ಸ್ ಬಾರ್ಡರ್, ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಬಾರ್ಡರ್ ಸೀರೆಗಳೆಲ್ಲ ಇಲ್ಲಿ ನಿಮ್ಗೆ ಸಿಗುತ್ತೆ. ಎಲ್ಲಾನು ಬಂದ್ಬಿಡು ಬಿಲೋ 1000. ಸೊ ಇದ್ರ ಪ್ರೈಸ್ ಎಷ್ಟು ಅಂತ ಹೇಳಿದ್ರೆ 900.
900 ರೂಪಾಯಿ ಮೇಡಮ್.
ಸೊ 900 ರುಪೀಸ್ಗೆ ಈ ಸೀರೆಗಳೇನಾದ್ರು ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಬನ್ನಿ ಮೇಡಮ್ನವರೇ, ಈ ಸಲ ನಾನು ನಿಮಗೆ ಕೊಡ್ತಾ ಇದ್ದೀನಿ 1000 ರೂಪಾಯಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಅಂತ ಒಂದ್ ಸೈಡ್ ಬಿಗ್ ಒಂದ್ side small border with body ಬುಟ್ಟ. ಮಸ್ತ್ ಸೆಲೆಕ್ಷನ್ಸ್ ಇದು ಆ ಡಿಸೈನ್ ನೋಡಿ ಮೇಡಮ್, ಹೆಂಗಿದೆ, ಸಖತ್ ಫ್ರೆಶ್ ಐಟಮ್, ಹಂಗೆ ಬಿಸಿ ಬಿಸಿ ಸುಡ್ತಾ ಇದೆ, ಹಂಗಿದೆ ನೋಡಿ ಸಾರಿ ಇದು.
ಗ್ರ್ಯಾಂಡ್ ಆಗಿದೆ. ರವೆ ಇಡ್ಲಿ ತರ.
ವೆರೈಟಿ ಆಗಿದೆ ನೋಡಿ, ಕ್ಲಾಸ್ ಆಗಿದೆ ಸಾರೀಸ್. ಕಲರ್ಸ್ಗಳಂತೂ ಸೂಪರ್ ಸೂಪರ್ ಕಲರ್ಸು. ಬೆಲೆ ಬಂದು ಬರೀ 1000 ರುಪೀಸು. ವೆರೈಟೀಸ್ ಅಬ್ಸರ್ವ್ ಮಾಡಿ ಮೇಡಮ್, ಡಿಸೈನ್ಗಳು ಹೆಂಗಿದೆ ಅಂತ. ಒಂದೊಂದು ಡಿಸೈನ್ ಕೂಡ ಬಹಳ ಬಹಳ ಕ್ಲಾಸ್ ಆಗಿ ಬರುತ್ತೆ. ಇದೆಲ್ಲ ಬಂದು ನಿಮಗೆ 1000 ರುಪೀಸ್ ರೇಂಜ್ ಅಲ್ಲಿ beautiful collections.
S, 1000 rupees worth ಉಳ್ಳ ಈ ಸೀರೆಗಳೇನಾದ್ರು ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್ ಮೇಡಮ್, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಮಾಡಿ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ನಮ್ಮ ವಿಡಿಯೋಸು ಅಪ್ಲೋಡ್ ಆಗ್ತಾನೆ ಇರುತ್ತೆ. ದಯವಿಟ್ಟು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಹಾಗೆ ಪರ್ಚೇಸ್ ಮಾಡ್ಕೊಂಡು ಹೋಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much, sir.